Social Democratic Party of India ಸಾಮಾಜಿಕ ನ್ಯಾಯದ ವಿವಿಧ ಬೇಡಿಕೆಗಳ ಆಗ್ರಹದೊಂದಿಗೆ ಎಸ್‌ಡಿಪಿಐ ಪಕ್ಷದಿಂದ ಬೆಳಗಾಂ ಚಲೋ ಅಂಬೇಡ್ಕರ್ ಜಾಥಾ ಹಮ್ಮಿಕೊಳ್ಳಲಾಗಿದೆ ಅಂತ ಎಸ್ಡಿಪಿಐನ ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್ ತಿಳಿಸಿದರು. ಬೆಳಗಾವಿಯ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ನಡೆಯುವ ಸಂದರ್ಭ ಸಾಮಾಜಿಕ ನ್ಯಾಯದ ವಿವಿಧ ಬೇಡಿಕೆಗಳೊಂದಿಗೆ ಚಲೋ ಬೆಳಗಾಂ ಅಂಬೇಡ್ಕರ್ ಜಾಥಾ ನಡೆಸಲು ಎಸ್‌ಡಿಪಿಐ ರಾಜ್ಯ ಸಮಿತಿ ತೀರ್ಮಾನಿಸಿದೆ. ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿಆರ್ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಈ ಜಾಥಾ ನಡೆಯಲಿದ್ದು, ಉಡುಪಿಯಿಂದ ಆರಂಭಗೊಳ್ಳಲಿದೆ. ಉಡುಪಿಯಿಂದ ಆರಂಭಗೊಳ್ಳುವ ಈ ಜಾಥಾವು ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಬಾಗಲಕೋಟೆ, ಹುಬ್ಬಳ್ಳಿ, ಧಾರವಾಡ, ಹಾವೇರಿ, ಕೊಪ್ಪಳ, ದಾವಣಗೆರೆ ಜಿಲ್ಲೆಗಳನ್ನು ಕ್ರಮಿಸಿ ದಿನಾಂಕ 16-12-2024ರಂದು ಬೆಳಗಾಂ ಸುವರ್ಣಸೌಧಕ್ಕೆ ತಲುಪಲಿದೆ. ನಮ್ಮದು ಅಹಿಂಸಾ ಸರ್ಕಾರ, ಸಾಮಾಜಿಕ ನ್ಯಾಯದ ಚಾಂಪಿಯನ್ ಅಂತ ಹೇಳಿಕೊಳ್ಳುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ದಲಿತರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗಗಳ ಹಲವಾರು ಜ್ವಲಂತ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ನೀಡ್ತಾ ಇಲ್ಲ. ಕೇವಲ ನೆಪಮಾತ್ರಕ್ಕೆ ಹೇಳಿಕೆ ನೀಡಿ ಕಣ್ಣೊರೆಸುವ ತಂತ್ರಗಳನ್ನು ಮಾಡ್ತಾ ಇದೆ. ಈ ಅಸಹಾಯಕ ಯೂಟರ್ನ್ ನಡೆಯನ್ನ ಖಂಡಿಸಿ ಚಳಿಗಾಲದ ಅಧಿವೇಶನ ನಡೆಯಲಿರುವ ಸುವರ್ಣಸೌಧ ಬೆಳಗಾವಿಯಲ್ಲಿ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ 2 ಈ ಕೆಳಗಿನ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಹಮ್ಮಿಕೊಂಡಿದ್ದೇವೆ. ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿ ಕೂಡಲೇ ಜಾರಿಗೊಳಿಸಬೇಕು. ಮುಸ್ಲಿಮರಿಗೆ 2B ಮೀಸಲಾತಿಯನ್ನು ಮರುಸ್ಥಾಪಿಸಿ ಮತ್ತೆ ಅದನ್ನು 8%ಕ್ಕೆ ಹೆಚ್ಚಿಸಬೇಕು. ಕಾಂತರಾಜ್ ಆಯೋಗದ ವರದಿಯನ್ನು ಸಾರ್ವಜನಿಕಗೊಳಿಸಿ ಅನುಷ್ಠಾನಗೊಳಿಸಬೇಕು ಎಂದರು.
ಬೆಳಗಾಂನಲ್ಲಿ ಇವತ್ತಿನಿಂದ ಚಳಿಗಾಲದ ಅಧಿವೇಶನ ಏನು ಶುರುವಾಗಿದೆ, ಆ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ SDPI ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾಂ ಅಂಬೇಡ್ಕರ್ ಜಾಥಾ 2 ಅನ್ನುವಂತಹ ಒಂದು ಉದ್ದೇಶದೊಂದಿಗೆ ಒಂದು ಜಾಥಾವನ್ನು ನಾಳೆ ಬೆಳಗ್ಗೆ 10:30 ಗಂಟೆಗೆ ಉಡುಪಿಯಿಂದ ಪ್ರಾರಂಭ ಆಗಿ 16ನೇ ತಾರೀಕು ಸುವರ್ಣ ವಿಧಾನಸೌಧ ಬೆಳಗಾಂಗೆ ತಲುಪುವಂಥ ಕೆಲಸ. ಒಂದು 7 ದಿನಗಳ ಕಾಲ ಹೆಚ್ಚು ಕಡಿಮೆ 10 ಜಿಲ್ಲೆಗಳನ್ನು ಕ್ರಮಿಸಿ ಅಲ್ಲಿ ಸರ್ಕಾರದ ಮುಂದೆ ಜನಾಗ್ರಹಗಳನ್ನು ಇಡುವಂತಹ ಒಂದು ಕೆಲಸವನ್ನು ಮಾಡ್ತೇವೆ. 2023ರಲ್ಲೂ ಕೂಡ ನಾವು ಚಳಿಗಾಲದ ಅಧಿವೇಶನದಲ್ಲಿ ಬೆಂಗಳೂರು ವಿಧಾನಸೌಧದಿಂದ ಆರಂಭಿಸಿದ ಒಂದು ಯಾತ್ರೆ 10 ದಿನಗಳ ಕಾಲ ಸಂಚರಿಸಿ ಸುವರ್ಣ ವಿಧಾನಸೌಧ ತಲುಪಿತ್ತು. ಜನರ ಪರವಾದ ಬೇಡಿಕೆಗಳನ್ನು ನಾವು ಅಲ್ಲಿ ಸಲ್ಲಿಸಿದ್ವಿ. ಆದರೆ ಒಂದು ವರ್ಷ ಆದರೂ ಕೂಡ ಅದು ಯಾವುದು ಬೇಡಿಕೆ ಈಡೇರಿಲ್ಲ. ಅದರಲ್ಲಿ ನಂಬರ್ 1 ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ, SC STಗಳ ಒಳ ಮೀಸಲಾತಿ, SC ಸಮುದಾಯದ ಒಳ ಮೀಸಲಾತಿ ಏನಿದೆ ಆ ಒಳ ಮೀಸಲಾತಿಯನ್ನು ತಕ್ಷಣವೇ ಕೊಡಿ. ಯಾಕೆಂತ ಹೇಳಿದ್ರೆ ಈ ಹಿಂದೆ ಸ್ವಲ್ಪ ಟೆಕ್ನಿಕಲ್ ಆದಂತಹ ಪ್ರಾಬ್ಲಮ್ಗಳಿತ್ತು. ಈಗ ಸುಪ್ರೀಂ ಕೋರ್ಟ್ನ ಸ್ಪಷ್ಟ ನಿರ್ದೇಶನ ಇದೆ, ಒಳ ಮೀಸಲಾತಿಯನ್ನು ರಾಜ್ಯ ಸರ್ಕಾರಗಳೇ ಕೊಡ್ಬೋದು ಅಂತೇಳಿ. ಕೊಡೋಕ್ಕಿರುವ ಮಾನದಂಡಗಳ ಬಗ್ಗೆ ಹೇಳೋದಾದರೆ, ಇವತ್ತು ಸದಾಶಿವ ಆಯೋಗದ ವರದಿ ರೆಡಿ ಇದೆ ಸರ್ಕಾರದ ಬಳಿ, ಆ ಆಧಾರದ ಮೇಲೆ ಅವ್ರು ಕೊಡ್ಬೋದು. ಆದರೆ ಯಾಕೋ ಇದನ್ನು ಜಾರಿ ಮಾಡೋದ್ರಲ್ಲಿ ಮೀನಾಮೇಷ ಎಣಿಸ್ತಾ ಇದ್ದಾರೆ, ಯೂ ಟರ್ನ್ ಹೊಡಿತಾ ಇದ್ದಾರೆ. ನಾವು ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ, ಜಾರಿ ಮಾಡಲ್ಲ. ಈಗ ಹೊಸ ಒಂದು ಸಮಿತಿಯನ್ನು ನೇಮಕ ಮಾಡಿದ್ದಾರೆ. ಹಾಗಾಗಿ ಇದನ್ನೆಲ್ಲವನ್ನು ಬಿಟ್ಟು ಪ್ರಾಮಾಣಿಕವಾಗಿ ತಕ್ಷಣ ಇದನ್ನು ಜಾರಿಗೊಳಿಸಿ ಅನ್ನುವಂಥದ್ದು ಒಂದು. ಎರಡನೇದು, 167 ಕೋಟಿ ರೂಪಾಯಿ ಖರ್ಚು ಮಾಡಿ ಕಾಂತರಾಜ್ ಆಯೋಗದ, ಅಂದರೆ ಕರ್ನಾಟಕದ ಸಮಸ್ತ ಕುಟುಂಬಗಳ ಸಾಮಾಜಿಕ, ಆರ್ಥಿಕ, ರಾಜಕೀಯ ಒಂದು ಸಮೀಕ್ಷೆಯನ್ನು ನಡೆಸಿದರು, ಶೈಕ್ಷಣಿಕ ಸಮೀಕ್ಷೆ. ಆ ಸಮೀಕ್ಷೆ ವರದಿ ಇವತ್ತು ಸ್ವೀಕಾರ ಮಾಡಿದ್ದಾರೆ. ಅದನ್ನು ಸಾರ್ವಜನಿಕಗೊಳಿಸ್ತಾ ಇಲ್ಲ ಮತ್ತು ಅದರ ಆಧಾರದ ಅದರ ಶಿಫಾರಸುಗಳನ್ನು ಜಾರಿ ಮಾಡ್ತಾ ಇಲ್ಲ. ಇವರದೇ ಸರ್ಕಾರ ಮಾಡಿರುವಂಥ ಈ ಒಂದು ಇದನ್ನು ಚುನಾವಣಾ ಸಂದರ್ಭದಲ್ಲಿ ನಾವು ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನು ಜಾರಿ ಮಾಡ್ತೇವೆ ಅಂತ ಹೇಳಿದವರು ಈಗ ಯೂ ಟರ್ನ್ ಹೊಡೆದು ಅದನ್ನು ಮಾಡ್ತಾ ಇಲ್ಲ. ಅದನ್ನು ತಕ್ಷಣ ಜಾರಿಗೆ ತನ್ನಿ ಅನ್ನುವಂಥದ್ದು ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ, BJP ಸರ್ಕಾರ ಮುಸಲ್ಮಾನರಿಗೆ ಇದ್ದಂಥ 2B reservation ಏನಿದೆ 4% 96ರಿಂದ ಅದಿತ್ತು, ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಅದನ್ನು ಈಗ ಇವರು ಪುನರ್ ಸ್ಥಾಪನೆ ಮಾಡಬೇಕು, ಮರುಸ್ಥಾಪನೆ ಮಾಡಬೇಕು. ಯಾಕೆಂತಂದರೆ ಇವರು ಚುನಾವಣಾ ಸಂದರ್ಭದಲ್ಲಿ ಯಾವಾಗ BJP ಈ ಮೀಸಲಾತಿಯನ್ನು ತೆಗೆದುಹಾಕ್ತೋ ಅವತ್ತೇ ಇವ್ರು ಏನು ಹೇಳಿದ್ರು, ನಮ್ಮ ಸರ್ಕಾರ ಬಂದರೆ ನಾವು ತಕ್ಷಣ ಅದನ್ನು ಜಾರಿಗೆ ತರ್ತೀವಿ ಅಂತ. ಆದರೆ ಇವತ್ತಿನವರೆಗೆ 18 ತಿಂಗಳಾಯಿತು, ಇವತ್ತಿನವರೆಗೆ ಜಾರಿ ತಂದಿಲ್ಲ. 2B ಮೀಸಲಾತಿಯನ್ನು ಮರುಸ್ಥಾಪನೆ ಮಾಡೋದ್ರೊಂದಿಗೆ 4% ಇದ್ದದ್ದನ್ನು 8%ಗೆ ಏರಿಸಬೇಕು ಅನ್ನುವಂಥ ನಮ್ಮ ಬೇಡಿಕೆ ಇದೆ, ಅಂದರೆ ನಮ್ಮ ಆಗ್ರಹ ಇದೆ.